ನಮಸ್ಕಾರ ಎಲ್ಲರಿಗೂ, PustakaRanga ಚಾನಲ್ಗೆ ತಮಗೆ ಸ್ವಾಗತ. ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯಲ್ಲಿ ನಾವು ಹವ್ಯಕರ ಸಂಪೂರ್ಣ ಪರಿಚಯವನ್ನು ಮಾಡಿಕೊಡ್ತಿದ್ವಿ. ಹವ್ಯಕರ ಮತ್ತೊಂದು ವಿಶೇಷತೆ ಏನು ಅಂತಂದರೆ, ಹವ್ಯಕರ ಬಗ್ಗೆ ಮಾಡಿರೋ ವಿಡಿಯೋ ಶೀರ್ಷಿಕೆಯಲ್ಲಿ ಅವರಿಗೆ ಹವ್ಯಕ ಅನ್ನುವ ಪದ ಬರಬೇಕು. ಇಲ್ಲ ಅಂತಂದ್ರೆ ಆ ವಿಡಿಯೋವನ್ನು ಅವರು ನೋಡುವ ಗೋಜಿಗೆ ಹೋಗಲ್ಲ. ಉದಾಹರಣೆಗೆ, ಹಿಂದೆ ನಾನು ಶ್ರೀ ವಿದ್ಯಾರಣ್ಯರ ಪರಿಚಯ ಅಂತ ಒಂದು ವಿಡಿಯೋ ಮಾಡಿದ್ದೆ. ಅವರು ಸ್ವತಃ ಹೊನ್ನಾವರದ ಹವ್ಯಕರಾಗಿದ್ದು ಶ್ರೀಮನ್ ನೆಲವಾವ ಮಠವನ್ನು ಸ್ಥಾಪಿಸಿದವರು. ಅದರಲ್ಲಿ ಹವ್ಯಕ ಅಂತ ಪದ ಬರಲಿಲ್ಲ. ಈ ಕಾರಣಕ್ಕಾಗಿ ಅವರು ಆ ವಿಡಿಯೋವನ್ನು ನೋಡಲೇ ಇಲ್ಲ. ಹಾಗಾಗಬಾರ್ದು. PustakaRanga ಚಾನಲ್ ಬರುವ ಪ್ರತಿಯೊಂದು ವಿಡಿಯೋವನ್ನು ನೀವು ನೋಡಬೇಕು ಹಾಗೂ ಬೇರೆಯವರಲ್ಲೂ ನೋಡಲು ಹೇಳಬೇಕು. ಈ ವಿಡಿಯೋವನ್ನು ನೀವು ಫೇಸ್ಬುಕ್ಕಲ್ಲಿ ನೋಡ್ತೀರೋ, ವಾಟ್ಸಪ್ಪಲ್ಲಿ ನೋಡ್ತೀರೋ, ಎಲ್ಲೇ ನೋಡಿದ್ರು ಯೂಟ್ಯೂಬಿಗೆ ಬಂದು ಲೈಕ್ ಮಾಡಿ ಹಾಗೂ ಅಲ್ಲಿ ಯೂಟ್ಯೂಬಲ್ಲೇ ಕಮೆಂಟ್ ಮಾಡಿ. ಹಾಗೆ ಮಾಡೋದ್ರಿಂದ ಯೂಟ್ಯೂಬ್ ಅನಾಲಿಟಿಕ್ಸ್ ಏನಿದೆ ಹೆಚ್ಚು ಹೆಚ್ಚು ಹವ್ಯಕರಿಗೆ ಹವ್ಯಕರ ವಿಡಿಯೋವನ್ನು ತಲುಪಿಸುವ ಕೆಲಸವನ್ನು ಮಾಡುತ್ತೆ. ಈ ವಿಡಿಯೋ ಸರಣಿಯ ಹನ್ನೆರಡನೇ ವಿಡಿಯೋದಲ್ಲಿ ನಾವು ಗೋತ್ರ ಅಂದ್ರೇನು, ಪ್ರವರ ಅಂದ್ರೇನು, ಗೋತ್ರಕಾರ ಯಾರು, ಪ್ರವರಕಾರ ಯಾರು ಅಂತ ತಿಳ್ಕೊಂಡ್ವು. ಹದಿಮೂರನೇ ವಿಡಿಯೋದಲ್ಲಿ maharishi kashyapa ಮತ್ತು vashista ರ ಕಿರುಪರಿಚಯ ಮಾಡಿಕೊಂಡ್ವಿ. ಹಾಗೂ ಹವ್ಯಕರಲ್ಲಿ ಒಟ್ಟು ಏಳು ಗೋತ್ರಗಳನ್ನು ತಿಳಿದವು. ಅವುಗಳು kashyapa, vashista, vishwamitra, jamadagni, ageerasa, bharadwaaj ಮತ್ತು Gautama. ಈ ವಿಡಿಯೋ ಅಂತಂದ್ರೆ ಈ ವಿಡಿಯೋ ಸರಣಿಯ ಹದಿನಾಲ್ಕನೇ ವಿಡಿಯೋದಲ್ಲಿ ನಾವು vishwamitra ಗೋತ್ರ ಹಾಗೂ ನಾವು ನಿತ್ಯವೂ ಜಪಿಸುವ, ಪಠಿಸುವ, ಹೇಳುವ ಗಾಯತ್ರಿ ಮಂತ್ರವನ್ನು ನಮಗೆ ನೀಡಿರುವ rishi, maharishi, brahmarishi, ಸಪ್ತಋಷಿಯಾದ vishwamitra ನ ಪರಿಚಯವನ್ನು ಮಾಡಿಕೊಳ್ಳೋಣ. vishwamitra ನ ಬಗ್ಗೆ ಕೆಲವು ಚಲನಚಿತ್ರಗಳು ಬಂದಿವೆ ಹಾಗೂ ದೂರದರ್ಶನದಲ್ಲಿ ಒಂದು ದೊಡ್ಡ ಸೀರಿಯಲೇ ಬಂದಿತ್ತು. ಏಕೆಂದರೆ vishwamitra ನ ಜೀವನದಲ್ಲಿ ಹಲವಾರು ಏರುಪೇರುಗಳಿದ್ದು ಆತನ ಜೀವನ ಒಂದು ಕಲರ್ಫುಲ್ ಆಗಿತ್ತು ಹಾಗೂ ವರ್ಣರಂಜಿತವಾಗಿತ್ತು. ನನ್ನ ಪ್ರಕಾರ vishwamitra ನ ಜೀವನ ಸ್ಫೂರ್ತಿದಾಯಕವಾಗಿತ್ತು, ಒಂದು ಇನ್ಸ್ಪಿರೇಷನ್ ಆಗಿತ್ತು. ಅದು ಹೇಗೆಂದು ಈಗಿನ ಸಾಮಾಜಿಕ ದೃಷ್ಟಿಕೋನದಲ್ಲಿ ಹೆಚ್ಚು ಉತ್ಪ್ರೇಕ್ಷೆ ಇಲ್ಲದೆ, ವೈಭೀಕರಣವಿಲ್ಲದೆ vishwamitra ನ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. vishwamitra ನ ಕಥೆಯಿಂದ ಹಲವಾರು ಕಥೆಗಳು ಹುಟ್ಕೊಳ್ಳುತ್ತೆ. ಆದರೆ ಈ ವಿಡಿಯೋದಲ್ಲಿ ನಾವು ಹವ್ಯಕರ ಗೋತ್ರಕಾರನಾದ vishwamitra ನ ಜೀವನ ಚರಿತ್ರೆ ಮೇಲೆ ಹೆಚ್ಚು ಗಮನ ಕೊಡೋಣ ಅಥವಾ ಅವನ ಕಥೆಯಲ್ಲೇ ಹೆಚ್ಚು ಫೋಕಸ್ ಮಾಡೋಣ. maharishi vishwamitra ನ ಜನನ ಕ್ಷತ್ರಿಯ ಕುಲದಲ್ಲಿ ರಾಜವಂಶದಲ್ಲಿ ಆಗುತ್ತೆ. ಈತನ ತಂದೆ ಚಂದ್ರವಂಶದ ರಾಜನಾದ ಕುಶಿಕನ ಮಗ ಗಾಧಿರಾಜ. ಗಾಧಿರಾಜ ಕನ್ಯಾಕುಬ್ಜ ಎನ್ನುವ ಪ್ರಾಚೀನ ಉತ್ತರ ಭಾರತದ ರಾಜ್ಯವನ್ನು ಆಳ್ತಿದ್ದ. ಈಗಿನ ಉತ್ತರ ಪ್ರದೇಶ, ಬಿಹಾರದಿಂದ ಮೇಘಾಲಯ ಅಥವಾ ಈಸ್ಟ್ ಇಂಡಿಯಾವರೆಗೂ ಆ ರಾಜ್ಯ ಹರಡಿತ್ತು. vishwamitra ನ ಹಿಂದಿನ ಹೆಸರು ವಿಶ್ವರಥ ಅಥವಾ ಕೌಶಿಕ ಅಂತ. ಈ ವಿಡಿಯೋದಲ್ಲಿ ನಾವು vishwamitra ಅಂತಾನೆ ಕರೆಯೋಣ. vishwamitra ನ ಅಪ್ಬ್ರಿಂಗಿಂಗ್ ಅಥವಾ vishwamitra ನ ಬೆಳೆಸಿದ್ದು ಬೇರೆ ಕ್ಷತ್ರಿಯ ರಾಜಕುಮಾರ ರೀತಿಯಲ್ಲೇ. ಅಂದ್ರೆ ಆತ ಹೆಚ್ಚು ಕಲಿತಿದ್ದು ಶಸ್ತ್ರವಿದ್ಯೆ, ಸಮರವಿದ್ಯೆ, ರಾಜತಂತ್ರ, ರಾಜನೀತಿ ಹೀಗೆ. vishwamitra ಬಾಲ್ಯದಲ್ಲಿ ಭಾರಿ ಹಠಮಾರಿ ಆಗಿದ್ದು ಪ್ರತಿಯೊಂದು ಪಂದ್ಯದಲ್ಲೂ ಈತನೇ ಗೆಲ್ಲಬೇಕಾಗಿತ್ತು.
महाराज विश्वरथ की।
ವಿಶ್ವರಥ ಅಥವಾ vishwamitra ನ ಪಟ್ಟಾಭಿಷೇಕ ಆದ ಮೇಲೆ ತನ್ನ ರಾಜ್ಯದ ವಿಸ್ತರಣೆಯನ್ನು ಮಾಡಲು ಶುರು ಮಾಡ್ತಾನೆ. ಹಾಗೂ ಸೈನಿಕರಲ್ಲದೆ ಪ್ರಜೆಗಳನ್ನ, ರೈತರನ್ನು ಕೂಡ ತನ್ನ ಸೈನ್ಯದಲ್ಲಿ ಸೇರಿಸ್ಕೊಳ್ತಾನೆ. ಈ ಕಾರಣ ಅವನ ರಾಜ್ಯದಲ್ಲಿ ಆ ವರ್ಷ ಆಹಾರವನ್ನು ಬೆಳೆಯಲು ಯಾರೂ ಇರುವುದಿಲ್ಲ. ಆಹಾರದ ಕೊರತೆ ಉಂಟಾಗುತ್ತೆ, ಒಂದು ಸಣ್ಣ ಕ್ಷಾಮ ಉಂಟಾಗುತ್ತೆ. vishwamitra ಜೀವನದಲ್ಲಿ ಒಂದು ಮಹತ್ತರವಾದ ತಿರುವು ಅಥವಾ ಒಂದು ಟರ್ನಿಂಗ್ ಪಾಯಿಂಟ್ ಆಗೋದು ಆತನ ಮತ್ತು ಮಹರ್ಷಿ vashista ನ ಮುಖಾಮುಖಿಯಾದಾಗ. ಅದರ ವಿವರಗಳನ್ನು ಹಿಂದಿನ ವಿಡಿಯೋದಲ್ಲಿ ನಾವು ನೋಡಿದ್ದೆವು. ತನ್ನ ರಾಜ್ಯದಲ್ಲಿ ಆಹಾರದ ಕೊರತೆ ಇದ್ದರಿಂದ vishwamitra ನು vashista ನಲ್ಲಿ ಆತನ kamadhenu nandini ಯನ್ನ ಕೇಳ್ತಾನೆ. ಆಗ ಮಹರ್ಷಿ vashista ನು ನಿರಾಕರಿಸಿದ್ರಿಂದ ಇಬ್ಬರಲ್ಲಿ ಜಗಳವಾಗುತ್ತೆ, ಹೊಡೆದಾಟವಾಗುತ್ತೆ, ಕೊನೆಗೆ ಯುದ್ಧವಾಗುತ್ತೆ. ಆ ಎಲ್ಲ ಯುದ್ಧಗಳಲ್ಲಿ vishwamitra ಹಾಗೂ ಆತನ ಸೈನಿಕರ ಸೋಲಾಗುತ್ತೆ. ಒಬ್ಬ ಕ್ಷತ್ರಿಯನಿಗೆ ಯುದ್ಧದಲ್ಲಿ ಸೋಲೋದು ಅಂತಂದ್ರೆ ಆತ ಸತ್ತ ಹಾಗೆ. ಇಂತಹ ಅವಮಾನದ ಮಧ್ಯೆ vishwamitra ನಿಗೊಂದು ಯೋಚನೆ ಬರುತ್ತೆ. ಅದೇನಂದ್ರೆ, ಒಬ್ಬ ದೊಡ್ಡ ರಾಜನಿಗಿಂತ ಒಬ್ಬ ಋಷಿಯ ಬಲಶಾಲಿ, ಶಕ್ತಿಶಾಲಿ ಮತ್ತು ಶ್ರೇಷ್ಠ ಎಂದು. ಇದನ್ನರಿತು ತಾನು maharishi ಆಗಬೇಕು, ತಾನು brahmarishi ಆಗಬೇಕೆಂದ ನಿರ್ಧಾರವನ್ನು ತೆಗೆದುಕೊಳ್ತಾನೆ. ಮತ್ತೊಮ್ಮೆ ಹೇಳ್ತೇನೆ, vashista ನ ಮೇಲೆ ಸೇಡಿ ತೀರಿಸಿಕೊಳ್ಳಲು ಆತ brahmarishi ಆಗುವ ನಿರ್ಧಾರವನ್ನು ಮಾಡ್ತಾನೆ. ಮಹರ್ಷಿ vashista ನ ಜೊತೆಗೆ ಯುದ್ಧ ಮಾಡಿದ್ದು, vishwamitra ಋಷಿಯಾಗುವ ನಿರ್ಧಾರವನ್ನು ತೆಗೆದುಕೊಂಡಿದ್ದು ಆಗಿನ ಎಲ್ಲ ಮಹರ್ಷಿಗಳಿಗೆ, ಅಂದ್ರೆ ಪಿ ಎಚ್ ಡಿ ಹೋಲ್ಡರ್ಸ್ಗೆ, ದೇವತೆಗಳಿಗೆ ಗೊತ್ತಾಗುತ್ತೆ. ಒಂದು ಲೆಕ್ಕದಲ್ಲಿ vishwamitra ಆಗಿನ ಅಕಾಡೆಮಿಕ್ ಸರ್ಕಲ್ ಏನಿತ್ತು, ಆ ಪ್ರೊಫೆಷನಲ್ ಸರ್ಕಲ್ ಏನಿತ್ತು, ಅವರಲ್ಲಿ ಕೆಟ್ಟ ಹೆಸರನ್ನ ತೆಗೆದುಕೊಳ್ತಾನೆ. brahmarishi ಆಗುವ ನಿರ್ಧಾರವನ್ನು vishwamitra ಮಾಡ್ತಾನೆ. ಆದರೆ ಅದು ಆಗೋದು ಹೇಗೆ? ತಪಸ್ಸನ್ನು ಮಾಡಬೇಕು, ಧ್ಯಾನ ಮಾಡಬೇಕು, ಸಾಧನೆ ಮಾಡಬೇಕು, ಪರಮಾತ್ಮನನ್ನು ಒಲಿಸಿಕೊಳ್ಬೇಕು. ಮೊದಲಿಂದಲೂ ಕ್ಷತ್ರಿಯ ರೀತಿಯಲ್ಲಿ ಬೆಳೆದ vishwamitra ನಿಗೆ ಅದರ ವಿಧಿವಿಧಾನ ಗೊತ್ತಿಲ್ಲ. ಉದಾಹರಣೆಗೆ, ಹಿಮಾಲಯದಿಂದ ಒಬ್ಬ ಸಾಧು ಅಥವಾ ಸಂತ ಬಂದು ನಿಮಗೆ ನೀವು ತಪಸ್ಸನ್ನು ಮಾಡಬೇಕು, ಪರಮಾತ್ಮನನ್ನು ಒಲಿಸಿಕೊಳ್ಬೇಕು, ನಿಮ್ಮ ಸಮಯ ಬಂದಿದೆ ಅಂತಂದಾಗ ನೀವೇನು ಮಾಡ್ತೀರಾ? ಹೆಚ್ಚು ಅಂತಂದರೆ ಓಂ ನಮಃ ಶಿವ, ಓಂ ನಮಃ ಶಿವ ಅಂತ ಹೇಳ್ಬೋದು. ಆದರೆ ಎಲ್ಲಿವರೆಗೆ ಹೇಳಬೇಕು? ಮೈ ಮೇಲೆ ಹುತ್ತ ಬರುವವರೆಗ. ಹಾಗೂ ಆ ತಪಸ್ಸನ್ನು ಹೇಗೆ ಮಾಡಬೇಕು? ಎರಡು ಕೈ ಮೇಲೆತ್ತಿ, ಒಂದು ಕಾಲನ್ನು ಮೇಲೆತ್ತಿ, ಒಂದೇ ಕಾಲಲ್ಲಿ ನಿಂತು ಮಾಡಬೇಕು. ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ. vishwamitra ನ ಪರಿಸ್ಥಿತಿ ಕೂಡ ಆಗ ಹಾಗೆ ಆಗಿರುತ್ತೆ. ಆಗ vishwamitra ನ ಸಹಾಯಕ್ಕಾಗಿ ಆತನ ನೆಂಟನೇ ಆದ ಮಹರ್ಷಿ jamadagni ಯು ಸಹಾಯಕ್ಕೆ ಬರ್ತಾನೆ. ತಪಸ್ಸನ್ನು ಮಾಡೋದು ಹೇಗೆ, ಧ್ಯಾನವನ್ನು ಮಾಡೋದು ಹೇಗೆ, ಸಾಧನೆ ಮಾಡೋದು ಹೇಗೆ ಹಾಗೂ ಋಷಿಯಾಗುವುದು ಹೇಗೆ ಹಾಗೂ ಅದರ ವಿಧಿ ವಿಧಾನಗಳನ್ನು ತಿಳಿಸಿಕೊಡ್ತಾನೆ. ಒಂದು ರೀತಿಯಲ್ಲಿ ಸಪ್ತಋಷಿ jamadagni vishwamitra ನ ಶಿಕ್ಷಕನಾಗ್ತಾನೆ. jamadagni ಮತ್ತು vishwamitra ನಿಗೆ vashista ನ ಕಂಡ್ರೆ ಮೊದಲಿಂದಲೂ ಆಗ್ತಿರಲಿಲ್ಲ. ಒಂದು ಕಾಲದಲ್ಲಿ jamadagni ರಾಜ ಸುದಾಸನ ರಾಜ ಪುರೋಹಿತನಾಗಿರ್ತಾನೆ. ಕೊನೆಗೆ vashista ಅವನ ಸ್ಥಾನವನ್ನ ತೆಗೆದುಕೊಂಡಿರ್ತಾನೆ. ಈ ಕಾರಣ jamadagni ಆ ಕೆಲಸವನ್ನ ಕಳೆದುಕೊಂಡಿರ್ತಾನೆ. ಅದರಲ್ಲಿ ಉತ್ತರ ಭಾರತದಲ್ಲಿ ಶಿವನನ್ನ ಭೋಲೆನಾಥ ಅಂತ ಕರೀತಾರೆ. ಜೈ ಭೋಲೆನಾಥ್ ಅಂದ್ರೆ ಶಿವ ಇನ್ನೋಸೆಂಟ್ ಅಥವಾ ಮುಗ್ಧ ಅಂತ.
ಘಟ್ಟದ ಕೆಳಗಿನ ಹವ್ಯಕರಲ್ಲಿ ಬೋಲೆ ಹೋಗಿ ಬೋಳೆ ಆಗಿ ಶಿವನನ್ನ ಬೋಳೆ ಶಂಕರ ಅಂತ ಕರೀತಾರೆ. ಅಂದ್ರೆ ಶಿವ ಒಲಿದರೆ ತಾನು ಕೇಳಿದ್ದನ್ನೆಲ್ಲ ಕೊಡ್ತಾನೆ. ಉದಾಹರಣೆಗೆ ರಾವಣನಿಗೆ ತನ್ನ ಆತ್ಮಲಿಂಗವನ್ನೇ ಕೊಟ್ಟಿದ್ದ. ಈಗ ಶಿವನ ಆತ್ಮಲಿಂಗ ಎಲ್ಲಿರಬಹುದು? ಶಿವನ ಆತ್ಮಲಿಂಗ ಗೋಕರ್ಣದಲ್ಲಿದೆ. ಹಾಗೂ ಆ ಆತ್ಮಲಿಂಗದ ಅವಶೇಷಗಳು, ಸಾಮಗ್ರಿಗಳು ದಾರದಾರ ರೂಪದಲ್ಲಿ ಧಾರೇಶ್ವರದಲ್ಲಿ, ಮುರುಡು ಮುರುಡಾಗಿ ಮುರುಡೇಶ್ವರದಲ್ಲಿ ಇದೆ. ಈ ಕಾರಣ ತ್ರಿಮೂರ್ತಿಗಳಲ್ಲೇ ಶಿವನನ್ನ ಒಲಿಸಿಕೊಳ್ಳೋದು ಸುಲಭ. ಅದಕ್ಕಾಗಿ vishwamitra ಶಿವನನ್ನ ಕುರಿತಾಗಿ ಮೊದಲು ತಪಸ್ಸು ಮಾಡ್ತಾನೆ. ಕೊನೆಗೆ ಶಿವ ಪ್ರತ್ಯಕ್ಷನಾದ ಮೇಲೆ ಶಿವನಿಂದ ಆದಷ್ಟು ವರಗಳನ್ನ, ಶಸ್ತ್ರಾಸ್ತ್ರಗಳನ್ನ ಪಡೆದುಕೊಳ್ತಾನೆ. ಕೊನೆಗೆ ಬ್ರಹ್ಮನ ಕುರಿತಾಗಿ ಹಾಗೂ ಮತ್ತೊಮ್ಮೆ ಶಿವನನ್ನ ಕುರಿತಾಗಿ ಕಠಿಣ ತಪಸ್ಸನ್ನ ಮುಂದುವರಿಸ್ತಾನೆ. ಅದಾದ ಮೇಲೆ vishwamitra ರಾಜ ಋಷಿ ಆಗ್ತಾನೆ, ಋಷಿ ಆಗ್ತಾನೆ ಹಾಗೂ maharishi ಆಗ್ತಾನೆ. ಈ ಮಧ್ಯದಲ್ಲಿ ಮತ್ತೆ maharishi vashista ನ ಮೇಲೆ ಯುದ್ಧ ಮಾಡೋದು, ಅಟ್ಯಾಕ್ ಮಾಡೋದು, ಮತ್ತೆ vishwamitra ಸೋಲೋದು ಹೀಗೆ ನಡೆಯುತ್ತೆ. ಅದೇ ಸಮಯದಲ್ಲಿ ಅಯೋಧ್ಯೆಯ ರಾಜನಾದ ಸತ್ಯವ್ರತ ಅಂದ್ರೆ ತ್ರಿಶಂಕು ತನ್ನ ದೇಹದ ಜೊತೆಗೆ ಸ್ವರ್ಗಕ್ಕೆ ಹೋಗುವ ಆಸೆಯನ್ನ maharishi vashista ನ ಮುಂದೆ ವ್ಯಕ್ತಪಡಿಸ್ತಾನೆ. ಅದಕ್ಕೆ maharishi vashista ರು ಮತ್ತು ಆತನ ಮಕ್ಕಳು ಮತ್ತು ದೇವತೆಗಳು ನಿರಾಕರಿಸುತ್ತಾರೆ. ನಿಮಗೆ ಮಹಾಭಾರತದ ಕತೆ ಜ್ಞಾಪಕ ಇದ್ರೆ ಮೂರು ಲೋಕದ ಗಂಡು ಅರ್ಜುನ ತನ್ನ ದೇಹದ ಜೊತೆಗೆ ಒಮ್ಮೆ ಸ್ವರ್ಗಕ್ಕೆ ಹೋಗಿ ಬಂದಿರ್ತಾನೆ. ಆದರೆ ಆತನ ಅಂತ್ಯಕಾಲದಲ್ಲಿ ಆತನಿಗೆ ತನ್ನ ದೇಹದ ಜೊತೆಗೆ ಸ್ವರ್ಗಕ್ಕೆ ಹೋಗಲು ಆಗುವುದಿಲ್ಲ. ಆಮೇಲೆ ತ್ರಿಶಂಕು vashista ನ ದ್ವೇಷಿಯಾದ vishwamitra ನಲ್ಲಿ ಬಂದು ಕೇಳಿದಾಗ maharishi vishwamitra ತ್ರಿಶಂಕುಗೋಸ್ಕರ ಹೊಸ ಸ್ವರ್ಗವನ್ನೇ ಸೃಷ್ಟಿ ಮಾಡಲು ಶುರು ಮಾಡ್ತಾನೆ. ಅದನ್ನ ತ್ರಿಶಂಕು ಸ್ವರ್ಗ ಅಂತ ನಾವು ಇಂದು ಕರಿತೀವಿ. ಇದನ್ನ ರೀತ ದೇವತೆಗಳಿಗೆ ಇಂದ್ರನಿಗೆ ಕಸಿವಿಸಿ ಶುರುವಾಗುತ್ತೆ. ಈ ದೇವತೆಗಳು ಅಂತಂದ್ರೆ ವಿಷ್ಣುವಿನ ಆಡಳಿತ ಅಧಿಕಾರಿಗಳು, ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್. ಅವರಿರುವ ಸ್ವರ್ಗವೇ ಆಡಳಿತ ಕಚೇರಿ ಅಥವಾ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್. ಈ ದೇವತೆಗಳಿಗೆ ತೊಂದರೆ ಆದಾಗ ಅವರು ವಿಷ್ಣುವಿನಲ್ಲಿ ದೂರನ್ನು ಕೊಡ್ತಾರೆ ಅಥವಾ ವಿಷ್ಣುವಿಗೆ ಎಸ್ಕಲೇಟ್ ಮಾಡ್ತಾರೆ. ಆಗ ಸ್ವತಃ ವಿಷ್ಣು ಒಂದಲ್ಲ ಒಂದು ರೂಪದಲ್ಲಿ ಬಂದು ಅವರನ್ನ ಕಾಪಾಡ್ತಾನೆ. ಈ ದೇವತೆಗಳಿಂದಲೂ ಕೆಲವು ಬಾರಿ ತಪ್ಪಾಗಿದೆ. ಉದಾಹರಣೆಗೆ ಬಲಿಚಕ್ರವರ್ತಿ ಚೆನ್ನಾಗಿ ಆಡಳಿತ ಮಾಡ್ತಿದ್ರು ಕೂಡ ಆತನ ಜನಪ್ರಿಯತೆ ಹೆಚ್ಚುತ್ತಿದ್ದರಿಂದ ದೇವತೆಗಳು ಮುಂದೊಂದು ದಿನ ಈತ ತಮಗಿಂತ ದೊಡ್ಡದಾಗಿ ಬೆಳೆಯಬಹುದೆಂದು ಶಂಕಿಸಿ ವಿಷ್ಣುವಿನಲ್ಲಿ ಎಸ್ಕಲೇಟ್ ಮಾಡ್ತಾರೆ. ಆಗ ವಿಷ್ಣು ವಾಮನ ಅವತಾರವನ್ನು ತಾಳಿ ಬಲಿಚಕ್ರವರ್ತಿಯನ್ನ ಪಾತಾಳ ಲೋಕಕ್ಕೆ ತಳ್ಳಿಬಿಡ್ತಾನೆ. ರಾಮಾಯಣದಲ್ಲಿ ಬರುವ ಸುಗ್ರೀವನ ಪ್ರಕಾರ ಪಾತಾಳ ಲೋಕ ಈಗಿನ ದಕ್ಷಿಣ ಅಮೆರಿಕ ಖಂಡವಾಗಿತ್ತು. ಈ ವಿಚಾರವನ್ನ PustakaRanga channel ಬರುವ ಭವಿಷ್ಯದ ವಿಡಿಯೋಗಳಲ್ಲಿ ನೋಡೋಣ. ಆದರೆ ಈಗ vishwamitra ಬರೀ ಋಷಿಯಾಗಿದ್ರಿಂದ ಆತನಿಗೆ ಬರೀ brahmarishi ಪಟ್ಟ ಬೇಕಿದ್ರಿಂದ ಇಂದ್ರ ವಿಷ್ಣುವಿಗೆ ಎಸ್ಕಲೇಟ್ ಮಾಡೋದಕ್ಕೆ ಹೋಗೋದಿಲ್ಲ. ಸ್ವತಃ ತಾನೇ vishwamitra ನ ತಪಸ್ಸನ್ನ ಭಂಗ ಮಾಡಿ ಆತನ ತಪೋಬಲವನ್ನ ಕಡಿಮೆ ಮಾಡಲು ಹಾಗೂ ಆತನ ಫೋಕಸ್ಸನ್ನ ಡಿಸ್ಟ್ರಾಕ್ಟ್ ಮಾಡಲು ಅನುವಾಗ್ತಾನೆ. ಈ ತಪೋಬಲ ಅನ್ನೋದು ವಿಡಿಯೋ ಗೇಮಲ್ಲಿ ಎನರ್ಜಿ ಲೆವೆಲ್ ಇದ್ದ ಹಾಗೆ. ವಿಡಿಯೋ ಗೇಮಲ್ಲಿ ನೀವು ಒಂದು ಸ್ಟೇಜಲ್ಲಿ ಸೋತ್ರೆ ನಿಮ್ಮ ಎನರ್ಜಿ ಲೆವೆಲ್ ಕಡಿಮೆ ಆಗುತ್ತಲ್ಲ, ಹಾಗೆ ತಪಸ್ಸನ್ನು ಮುಂದುವರಿಸ್ತಾ ಇದ್ರೆ ನಿಮ್ಮ ತಪೋಬಲ ಕಡಿಮೆ ಆಗ್ತಾ ಬರುತ್ತೆ.
ವಿಡಿಯೋ ಗೇಮಲ್ಲಿ ನಿಮಗೆ ಹೆಚ್ಚು ಲೈಫ್ ಇದ್ದಾಗ, ಹೆಚ್ಚು ಎನರ್ಜಿ ಲೆವೆಲ್ ಇದ್ದಾಗ ಆ ವಿಡಿಯೋ ಗೇಮನ್ನು ನೀವು ಆದಷ್ಟು ಬೇಗ ಮುಗಿಸ್ಬೋದು. ತಪಸ್ಸಲ್ಲೂ ಹಾಗೆ. ತಪಸ್ಸಲ್ಲಿ ನಿಮಗೆ ಬ್ರೇಕ್ ಇಲ್ಲದೆ ಸತತವಾಗಿ ಮಾಡಿದಾಗ, ತಪಸ್ಸಲ್ಲಿ ನಿಮಗೆ ತಪೋಬಲವಿದ್ದಾಗ ಅಥವಾ ಫೋಕಸ್ ಇದ್ದಾಗ ಪರಮಾತ್ಮ ಆದಷ್ಟು ಬೇಗ ಪ್ರತ್ಯಕ್ಷ ಆಗ್ತಾನೆ ಅಥವಾ ನಿಮ್ಮ ಸಾಧನೆಯನ್ನು ನೀವು ಆದಷ್ಟು ಬೇಗ ಮಾಡಬಹುದು. ಬ್ರಹ್ಮಋಷಿ ಆಗೋದು ಅಂತಂದರೆ ಸರ್ವೇ ಸಾಮಾನ್ಯದ ಮಾತಲ್ಲ. ಪಂಚೇಂದ್ರಿಯಗಳ ಮೇಲೆ ನಿಯಂತ್ರಣ ಬೇಕು ಹಾಗೂ ಕಾಮ, ಕ್ರೋಧ, ಮೋಹದ ಮೇಲೆ ನಿಯಂತ್ರಣ ಬೇಕು. ಇದನ್ನು ಕೂಡ ಪರೀಕ್ಷಿಸಲು ಇಂದ್ರ ಸ್ವರ್ಗದಿಂದ ರಂಭೆಯನ್ನ ವಿಶ್ವಾಮಿತ್ರನ ಮೋಹಿಸಲು ಕಳಿಸ್ತಾನೆ. ಇದನ್ನರಿತ vishwamitra ರಂಭೆಗೆ ಶಾಪವನ್ನು ಕೊಡ್ತಾನೆ. ರಂಭೆ ಶಿಲೆಯಾಗಿ ಹೋಗ್ತಾಳೆ. ತದನಂತರ ಇಂದ್ರ ಸ್ವರ್ಗದ ಮತ್ತೊಂದು ಅಪ್ಸರೆಯಾದ ಮೇನಕೆಗೆ ವಿಶ್ವಾಮಿತ್ರನಲ್ಲಿ ಹೋಗಿ ಅವನ ತಪಸ್ಸನ್ನು ಭಂಗ ಮಾಡಲು ಹೇಳ್ತಾನೆ. ಮೊದಲೇ ಹೆದರಿದ್ದ ಮೇನಕೆ vishwamitra ತನ್ನನ್ನು ಕೂಡ ಶಪಿಸಬಹುದು, ತನ್ನನ್ನು ಶಿಲೆಯಾಗಿ ಮಾಡಬಹುದು ಎಂಬ ಚಿಂತೆಯನ್ನ ತೋಡಿಕೊಳ್ತಾನೆ. ಆಗ ಇಂದ್ರ ಈ ಬಾರಿ ಮೇನಕೆ ಜೊತೆಗೆ ಮನ್ಮಥ ಮತ್ತು ರತಿಯರನ್ನ ಕೂಡ ಕಳಿಸ್ಕೊಡ್ತಾನೆ. ಮೇನಕ ಅಥವಾ ಮೇನಕೆ ರಂಭೆಯಕ್ಕಿಂತ ಸೌಂದರ್ಯವತಿಯಾಗಿದ್ಲೋ ಅಥವಾ ಮನ್ಮಥ ರತಿಯರ ಪ್ರಭಾವದಿಂದಲೋ vishwamitra ಮೇನಕೆಯ ಸೌಂದರ್ಯಕ್ಕೆ ಸೋತೋಗ್ಬಿಡ್ತಾನೆ. ಕೊನೆಗೆ ಇಷ್ಟು ದಿನ ತಪಸ್ ಮಾಡಿದ ಸಾಕು, ಒಂದು ಬ್ರೇಕ್ ತಗೋಣ ಅಂತ ಹೇಳಿ ಮೇನಕೆ ಜೊತೆಗೆ ಕಾಲ ಕಳೆಯಲು ಶುರು ಮಾಡ್ತಾನೆ. ಕೆಲ ಕಾಲ ನಂತರ vishwamitra ಮತ್ತು ಮೇನಕೆಗೊಂದು ಹೆಣ್ಣು ಮಗು ಆಗುತ್ತೆ. ಅದರ ಹೆಸರು ಶಾಕುಂತಲ ಅಂತ. ನೀವು ಶಾಕುಂತಲ ಮತ್ತು ದುಷ್ಯಂತನ ಕಥೆ ಕೇಳೇ ಇರ್ತೀರ. ಮಹಾಕವಿ ಕಾಳಿದಾಸನ ಅಭಿಜ್ಞಾನ ಶಾಕುಂತಲ ಎಂಬ ಮಹಾಕಾವ್ಯ ಕೂಡ ಇದೆ. ಹೀಗೆ maharishi vishwamitra ನ ತಪಸ್ಸು ಭಂಗವಾಗುತ್ತೆ. ನಂತರ ಇಂದ್ರ ಮೇನಕೆಗೆ ಸ್ವರ್ಗಕ್ಕೆ ವಾಪಸ್ಸು ಬರಲು ಹೇಳ್ತಾನೆ. ಇದನ್ನರಿತ vishwamitra ಇನ್ನೂ ಕುಪಿತಗೊಂಡು ತಾನು brahmarishi ಆಗಲೇಬೇಕೆಂಬ ದಿಟ್ಟ ನಿರ್ಧಾರ ಮಾಡಿ ಎಲ್ಲರನ್ನು ಬಿಟ್ಟು ಕಠಿಣ ತಪಸ್ಸನ್ನು ಮಾಡಲು ಶುರು ಮಾಡ್ತಾನೆ. ಇದರ ಮಧ್ಯೆ vishwamitra ನ ತಪಸ್ಸನ್ನು ಭಂಗ ಮಾಡಲು ದೇವತೆಗಳು ಸತತ ಪ್ರಯತ್ನವನ್ನು ಮಾಡ್ತಾರೆ. ಹರಿಶ್ಚಂದ್ರನ ಕಥೆ ಕೂಡ ಈ ಸಮಯದಲ್ಲಿ ನಡೆಯುತ್ತೆ. ಹೀಗೆ vishwamitra ಎಷ್ಟೇ ಡಿಸ್ಟ್ರಾಕ್ಷನ್ ಇದ್ದರೂ ವಾಪಸ್ ಬಂದು ತನ್ನ ತಪಸ್ಸನ್ನು ಮುಂದುವರಿಸ್ತಾನೆ. ಅನ್ನ ನೀರಿಲ್ಲದೆ ಹಲವಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡ್ತಾನೆ. vishwamitra ನ ಜಾಗದಲ್ಲಿ ಬೇರೆ ಯಾರೇ ಇದ್ದರೂ ಅಷ್ಟೊತ್ತಿಗಾಗಲೇ brahmarishi ಆಗ್ಬಿಡ್ತಿದ್ರು. ಆದರೆ vishwamitra ಈ ಮಹರ್ಷಿಗಳ ಪ್ರೊಫೆಷನಲ್ ಸರ್ಕಲ್ ಅಥವಾ ಅಕಾಡೆಮಿಕ್ ಸರ್ಕಲ್ ಅಂತ ಮುಂಚೆ ಹೇಳಿದ್ದೆ, ಅಲ್ಲಿ ಒಳ್ಳೆಯ ಹೆಸರನ್ನು ಇಟ್ಕೊಂಡಿರಲಿಲ್ಲ. ಒಬ್ಬ ಪಿ ಎಚ್ ಡಿ ಮಾಡಿದ ಪ್ರೊಫೆಸರೇ ನಿಮಗೆ ಪಿ ಎಚ್ ಡಿ ಕೊಡಲು ಸಾಧ್ಯ. ಹಾಗೆ ಒಬ್ಬ ಬ್ರಹ್ಮ ಋಷಿಯೇ ಒಬ್ಬನಿಗೆ brahmarishi ಪಟ್ಟವನ್ನು ಕೊಡಲು ಸಾಧ್ಯ. ಆದರೆ vishwamitra ಸ್ವತಃ ಬ್ರಹ್ಮಋಷಿಯಾದ ವಸಿಷ್ಠನೊಂದಿಗೆ ಜಗಳ ಮಾಡ್ಕೊಂಡಿದ್ದ ಅಥವಾ ಕಿರಿಕ್ ಮಾಡ್ಕೊಂಡಿದ್ದ. ಈ ಕಾರಣ vishwamitra ಎಷ್ಟೇ ಕಷ್ಟಪಟ್ಟರು ಮಹರ್ಷಿಗಳು, ದೇವತೆಗಳು vishwamitra ನಿಗೆ ತನ್ನ ಇಂದ್ರಿಯಗಳ ಮೇಲೆ ನಿಯಂತ್ರಣ ಇಲ್ಲ, ತನ್ನ ಕ್ರೋಧ ಕೋಪದ ಮೇಲೆ ನಿಯಂತ್ರಣ ಇಲ್ಲ, ಹೀಗೆ ಹಲವಾರು ಕಾರಣಗಳನ್ನು ಹೇಳಿ ಆತ brahmarishi ಆಗೋದನ್ನ ಮುಂದೂಡ್ತಾನೆ ಇರ್ತಾರೆ. ಆದರೆ vishwamitra ಈ ಎಲ್ಲ ಕಷ್ಟಗಳಿಗೆ ಬಗ್ಗದೆ ತನ್ನ ತಪಸ್ಸನ್ನು ಮುಂದುವರಿಸ್ತಾನೆ. ಆತನ ತಪಸ್ಸಿನ ತಾಪ ದೇವಲೋಕಕ್ಕೆ ಹೋಗುತ್ತೆ. ಕೊನೆಗೆ ದೇವೇಂದ್ರನೇ ಸ್ವತಃ ಬಂದು ವಿಶ್ವಾಮಿತ್ರನ ಇಂದ್ರಿಯಗಳ ನಿಯಂತ್ರಣ, ಅಂದರೆ ಆತನ ಹಸುವನ್ನ ನಿಯಂತ್ರಣ ಮಾಡ್ತಾನೋ ಇಲ್ಲೋ ಅಂತ ಟೆಸ್ಟ್ ಮಾಡ್ತಾನೆ. ಅದರಲ್ಲಿ vishwamitra ಪಾಸ್ ಆಗ್ತಾನೆ. ಕೊನೆಗೆ ಆತನ ತಪಸ್ಸಿನ ತಾಪ ತ್ರಿಮೂರ್ತಿಗಳವರೆಗೆ ಹೋಗುತ್ತೆ. ಅದಾದ ನಂತರ ಸ್ವತಃ ಬ್ರಹ್ಮನೇ ಧರೆಗಿಳಿದು ಬಂದು ಪ್ರತ್ಯಕ್ಷನಾಗಿ, vishwamitra, ಇನ್ನು ನೀ ತಪಸ್ಸನ್ನು ನಿಲ್ಲಿಸು, ಈ ದಿನದಿಂದ ನೀನು ಬ್ರಹ್ಮ ಋಷಿಯಾದೆಂದು ಘೋಷಣೆ ಮಾಡ್ತಾನೆ. ಹಾಗೂ ವಿಶ್ವಕ್ಕೆ ನೀನು ಮಿತ್ರ, ಈ ಕಾರಣಕ್ಕಾಗಿ ನೀನು ವಿಶ್ವರಥನಿಂದ ವಿಶ್ವಾಮಿತ್ರನಾದಂತ ಕೂಡ ಹೇಳ್ತಾನೆ. ಸ್ವತಃ ಬ್ರಹ್ಮನೇ ಘೋಷಿಸಿದ ಮೇಲೆ ದೇವತೆಗಳಿಗೆ ಮಹರ್ಷಿಗಳಿಗೆ ಒಪ್ಪಿಕೊಳ್ಳಲೇಬೇಕಾಗುತ್ತೆ. ಈ ಕಾರಣದಿಂದ ಮಹರ್ಷಿ vashista ನು ವಿಶ್ವಾಮಿತ್ರನ ಸಿಟ್ಟು ನಿಯಂತ್ರಣದಲ್ಲಿದೆ ಎಂದು ಒಂದು ಸಣ್ಣ ಪರೀಕ್ಷೆ ಮಾಡಿ ಕೊನೆಗೆ ವಿಶ್ವಾಮಿತ್ರನನ್ನ ಬ್ರಹ್ಮ ಋಷಿ ಎಂದು ಒಪ್ಪಿಕೊಳ್ತಾನೆ. ಹೀಗೆ ಕ್ಷತ್ರಿಯ ರಾಜನಾಗಿದ್ದ vishwamitra ಬ್ರಹ್ಮ ಋಷಿ ಆಗ್ತಾನೆ. ಡೇವಿಡ್ ಎಪ್ಸ್ಟೈನ್ ಅವರು ಬರೆದಿರುವ ರೇಂಜ್ ಪುಸ್ತಕದಲ್ಲೊಂದು ವಿಷಯ ಬರುತ್ತೆ. ಒಮ್ಮೊಮ್ಮೆ ನಮಗೆ ಯಾವ ಕರಿಯರು ಅಥವಾ ಯಾವ ಜಾಬ್ ಇಷ್ಟ ಆಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಹಲವಾರು ಕರಿಯರು ಅಥವಾ ಹಲವಾರು ಜಾಬಿನಲ್ಲಿದ್ದು ಅದನ್ನು ಅನುಭವಿಸಿ ಅದರಲ್ಲಿ ಯಾವ್ದು ಇಷ್ಟ ಅಂತ ನಿರ್ಧಾರವನ್ನು ತೆಗೆದುಕೊಳ್ಳಬಹುದೆಂದು. ಉದಾಹರಣೆಗೆ ನಾವು ಬಾಳೆ ಎಲೆಯಲ್ಲಿ ಊಟ ಮಾಡುವಾಗ ಹಲವಾರು ಪದಾರ್ಥಗಳನ್ನು ಬಳಸ್ತಾರೆ. ಆ ಪದಾರ್ಥಗಳನ್ನೆಲ್ಲ ನಾವು ರುಚಿ ನೋಡಿದಾಗ ಅದರಲ್ಲಿ ಯಾವ್ದು ಇಷ್ಟ ಅಂತ ನಮಗೆ ಗೊತ್ತಾಗುತ್ತೆ. ವಿಶ್ವಾಮಿತ್ರನ ಕಥೆಯಲ್ಲೂ ಕೂಡ ಹಾಗೆ. vishwamitra ಮೊದಲು ರಾಜನಾಗಿ, ಕೊನೆಗೆ ಋಷಿಯಾಗಿ, ಕೊನೆಗೆ ಗೃಹಸ್ಥಾಶ್ರಮವನ್ನು ಮತ್ತೊಮ್ಮೆ ಅನುಭವಿಸಿ ತಾನು ಋಷಿಯಾಗುವುದೇ ಸೂಕ್ತ ಎಂದು ಆ ಕರಿಯರನ್ನೇ ಆತ ಆಯ್ಕೆ ಮಾಡಿ ಅದರಲ್ಲಿ ಬ್ರಹ್ಮ ಋಷಿ ಆಗೋದು. ವಿಶ್ವಾಮಿತ್ರನ ಜೀವನ ಕಲರ್ಫುಲ್, ವರ್ಣರಂಜಿತ ಮತ್ತು ಸ್ಫೂರ್ತಿದಾಯಕ ಕೂಡ. ಒಬ್ಬ ಕ್ಷತ್ರಿಯನಾಗಿ ಹುಟ್ಟಿ ವೇದದ ಗಂಧಗಾಳಿ ಇಲ್ಲದವನು ಕೊನೆಗೆ ಋಷಿಗಳ, ಮಹರ್ಷಿಗಳ, ಬ್ರಹ್ಮ ಋಷಿಗಳ, ದೇವತೆಗಳ ವಿರೋಧವಿದ್ದರೂ ಕೂಡ ದಿಟವಾಗಿ ನಿಂತು ಹೆದರದೆ ಛಲದಿಂದ ಸಾಧನೆ ಮಾಡಿ ಬ್ರಹ್ಮ ಋಷಿ ಆಗ್ತಾನೆ. vishwamitra ವೇದ ದ್ರಷ್ಟಾರ. ಋಗ್ವೇದದ ಒಂದು ಮಂಡಲದಲ್ಲಿ vishwamitra ಹಾಗೂ ಈತನ ವಂಶದ ಋಷಿಗಳು ಕಂಡ ಮಂತ್ರಗಳೇ ತುಂಬಿದೆ. ಗಾಯತ್ರಿ ಮಂತ್ರ ಕೂಡ ಸ್ವತಃ ವಿಶ್ವಾಮಿತ್ರನೇ ಕಂಡ ದಿವ್ಯ ಮಂತ್ರ. ಗಾಯತ್ರಿ ಮಂತ್ರದಂತಹ ದಿವ್ಯ ಮಂತ್ರವನ್ನ ವಿಶ್ವಾಮಿತ್ರನ ಹಿಂದೆ ಬಂದ ಋಷಿಗಳಿಗೆ ಕಂಡುಕೊಳ್ಳಲಾಗಲಿಲ್ಲ. ಅದಕ್ಕೆ ವಿಶ್ವಾಮಿತ್ರನೇ ಬರಬೇಕಾಗಿತ್ತು. ಅದಕ್ಕೆ out of the box thinking ಅಂತ ಹೇಳ್ತೀವಿ. ಉದಾಹರಣೆಗೆ ಯಾರು ಒಂದೇ ಕ್ಷೇತ್ರದಲ್ಲಿರ್ತಾರೋ, ಒಂದೇ ಸರ್ಕಲ್ ಇರ್ತಾರೋ ಅವರಿಗೆ ಆ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆಗಳನ್ನು ತರೋದು ಕಷ್ಟ. ಅದು ಹೊರಗಿನಿಂದ ಬಂದವರಿಗೆ ಸಾಧ್ಯ. vishwamitra ಮೊದಲಿನಿಂದಲೂ ಈ ಋಷಿಗಳ ಸರ್ಕಲ್ ಅಥವಾ ಈ ಕ್ಷೇತ್ರದ ಹೊರಗಿನವನಾದ್ದರಿಂದ ಕೊನೆಗೆ ಋಷಿಯಾದ ಮೇಲೆ ವಿಶ್ವಾಮಿತ್ರನಿಗೆ ಗಾಯತ್ರಿ ಮಂತ್ರದಂಥ ದಿವ್ಯ ಮಂತ್ರವನ್ನು ಕಂಡುಕೊಳ್ಳಲು ಸಾಧ್ಯವಾಯಿತು. ಔಟ್ ಆಫ್ the box ಯೋಚನೆಯನ್ನು ಮಾಡಲು ಸಾಧ್ಯವಾಯಿತು. vishwamitra ಕೊನೆಗೆ ರಾಮ ಲಕ್ಷ್ಮಣರ ಶಿಕ್ಷಕನಾಗ್ತಾನೆ, ಗುರುವಾಗ್ತಾನೆ. ಹಲವಾರು ವರ್ಷಗಳ ಕಾಲ ದಶರಥ ಮಹಾರಾಜನಿಗೆ ಸಂತಾನವಿರೋದಿಲ್ಲ. ಕೊನೆಗೆ ತನಗೆ ಜನಿಸಿದ ನಾಲ್ಕು ಮಕ್ಕಳಲ್ಲಿ ಮೋಹ ಬೆಳೆದು ಅವರನ್ನ ಅರಮನೆಯನ್ನು ಬಿಟ್ಟು ಬೇರೆಲ್ಲೋ ವಿದ್ಯಾಭ್ಯಾಸಕ್ಕೆ ಕಳಿಸಿರೋದಿಲ್ಲ. ಈಗ ಹೋಮ್ ಸ್ಕೂಲಿಂಗ್ ಅಂತಾರಲ್ಲ ಹಾಗೆ ಮಕ್ಕಳಿಗೆ ಹೊರಗಿನ ಎಕ್ಸ್ಪೋಜರ್ ಇರಲ್ಲ, ಹೊರಗಿನ ಜ್ಞಾನ ಇರಲ್ಲ, ಪ್ರಾಕ್ಟಿಕಲ್ ಜ್ಞಾನ ಇರೋದಿಲ್ಲ. ಇದನ್ನು ಮನಗಂಡ vishwamitra ದಶರಥನ ಮೋಹದಿಂದ ರಾಮ ಲಕ್ಷ್ಮಣರನ್ನು ಹೊರಕರೆತಂದು ಅವರಿಗೆ ವಿಶೇಷ ಶಸ್ತ್ರಾಭ್ಯಾಸ, ದಿವ್ಯಾಸ್ತ್ರದ ಬಳಕೆ ಹಾಗೂ ಅಸುರರ ಅಥವಾ ರಾಕ್ಷಸರ ಯುದ್ಧತಂತ್ರವನ್ನ ಹೇಳ್ಕೊಡ್ತಾನೆ. ಅವರಿಗೊಂದು ಪ್ರಾಕ್ಟಿಕಲ್ ಟ್ರೈನಿಂಗ್ ಎಂಬಂತೆ ತಾಟಕ, ಮರೀಚಿ, ಸುಬಾಹು ಮತ್ತು ಕಿಂಕಿರರ ಮೇಲೆ ಪ್ರಯೋಗ ನಡೆಯುತ್ತೆ ಹಾಗೂ ಅವರ ಸಂಹಾರ ಆಗುತ್ತೆ. ಹಾಗೆ ನೋಡಿದರೆ ವಿಶ್ವಾಮಿತ್ರರು ತನ್ನ ತಪೋಬಲದಿಂದ ತಾನೇ ಸ್ವತಃ ಆ ರಾಕ್ಷಸರನ್ನ ಕೊಲ್ಲಬಹುದಾಗಿತ್ತು. ವಿಶ್ವಾಮಿತ್ರರಿಂದ ಕಲಿತ ವಿದ್ಯೆಯಿಂದ ರಾಮನಿಗೆ ಮುಂದೆ ದಶಮುಖ ಲಂಕಾಧೀಶ ರಾವಣನ ಕೊಲ್ಲಲು ಸಾಧ್ಯವಾಗುತ್ತೆ. ವಿಶ್ವಾಮಿತ್ರರಿಂದಲೇ ರಾಮ ಸೀತೆಯ ವಿವಾಹವೂ ಆಗುತ್ತೆ. ವಿಶ್ವಾಮಿತ್ರನಿಗೆ ಹಲವಾರು ಮಕ್ಕಳಿದ್ರು. ಈತನ ಮಗನಾದ ಮಧುಚಂದ ಋಗ್ವೇದದ ಒಂದು ಮಂಡಲದಲ್ಲಿ ಮಂತ್ರಗಳ ರಚನೆಯನ್ನು ಮಾಡ್ತಾನೆ ಹಾಗೂ ಈತನ ಕೊಡುಗೆ ಅಲ್ಲಿ ಇದೆ. ಪ್ರಾಚೀನ ಭಾರತದ ಖ್ಯಾತ ವೈದ್ಯನಾದ ಹಾಗೂ ಶಸ್ತ್ರಚಿಕಿತ್ಸಕನಾದ ಸುಶ್ರುತ ವಿಶ್ವಾಮಿತ್ರನ ಮಗ. ಈತನ ಮಗನಾದ ಅಷ್ಟಕ ಈತನ ರಾಜ್ಯದ ಉತ್ತರಾಧಿಕಾರಿ ಆಗ್ತಾನೆ. ಅಪ್ಸರೆ ಮೇನಕೆಯಲ್ಲಿ ಹುಟ್ಟಿದ ಶಕುಂತಲ ದುಷ್ಯಂತ ಮಹಾರಾಜನನ್ನು ಮದುವೆಯಾಗಿ ಅವಳಿಗೆ ಭರತ ಹುಟ್ಟುತ್ತಾನೆ. ಭರತನಿಂದ ಕುರುವಂಶ ಶುರುವಾಗುತ್ತೆ. ಕೊನೆಗೆ vishwamitra ಸಪ್ತ ಋಷಿ ಆಗ್ತಾನೆ. vishwamitra ಸ್ಮೃತಿ ಮತ್ತು vishwamitra ಸಂಹಿತೆ ಎಂದು ಎರಡು ಗ್ರಂಥಗಳಿವೆ. ಇಂತಹ ಒಂದು ಅಮೋಘ ಜೀವನ ವಿಶ್ವಾಮಿತ್ರನದ್ದು. ನೀವು ವಿಶ್ವಾಮಿತ್ರನ ಗೋತ್ರದವರಾಗಿದ್ದು ವಿಶ್ವಾಮಿತ್ರನ ಗುಣಗಳು ನಿಮಗೆ ಅನುವಂಶೀಯವಾಗಿ ಬಂದಿದ್ದರೆ ನೀವು ಕೂಡ ವಿಶ್ವಾಮಿತ್ರನ ಹಾಗೆ ಬೃಹತ್ತರವಾದ ಸಾಧನೆ ಮಾಡೋದು. ಆದರೆ ಒಂದು ಮಾತು, ಮೇನಕೆ, ರಂಭೆ, ತಿಲೋತ್ತಮೆ ನಿಮ್ಮ ಸಾಧನೆ ಹಾದಿಯಲ್ಲಿ ಸಿಗಬಹುದು. ಹುಷಾರಾಗಿರಿ ಹಾಗೂ ಜೋಪಾನವಾಗಿರಿ. ರಾಮಾಯಣದಲ್ಲಿ ಒಂದು ವಿಷಯ ಬರುತ್ತೆ. ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನ ತಮ್ಮ ಕುಟೀರಕ್ಕೆ ಕರೆದುಕೊಂಡು ಬಂದಾಗ ಅವರಿನ್ನೂ ಭಾರಿ ಚಿಕ್ಕವರು. ಈಗ ಸಣ್ಣ ಮಕ್ಕಳನ್ನ ಬೆಳಗ್ಗೆ ನಾವು ಹೇಗೆ ಎಬ್ಬಿಸ್ತೀವಿ? ಮಕ್ಕಳೇ ಬೇಗ ಎದ್ದೇಳಿ, ಬೆಳಗಾಯ್ತು ಅಂತ ಹೇಳ್ತೀವಿ. ಆದರೆ ರಾಮ ಲಕ್ಷ್ಮಣರು ರಾಜಕುಮಾರರು. ಕಾರಣ, ವಿಶ್ವಾಮಿತ್ರರು ಕೌಸಲ್ಯ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ ಎಂದು ಹೇಳಿ ಸುಪ್ರಭಾತವನ್ನು ಹೇಳಿ ಶ್ರೀರಾಮನನ್ನ ಎಬ್ಬಿಸ್ತಿದ್ರಂತೆ. ಈಗ ಆ ಸುಪ್ರಭಾತದ ಹಲವಾರು ಆವೃತ್ತಿಗಳು ಬಂದಿದೆ. ಆದರೆ ನಾವು ದಿನನಿತ್ಯವೂ ಬೆಳಗ್ಗೆ ಕೇಳುವ ಸುಪ್ರಭಾತದ ಮೊದಲ ಸಾಲುಗುಣ ಅಥವಾ ಪಲ್ಲವಿಯನ್ನು ಕೊಟ್ಟವರು ವಿಶ್ವಾಮಿತ್ರರು ಅಂತ ಹೇಳ್ತಾ, ಹವ್ಯಕರಲ್ಲಿ ಕೆಲವರಿಗೆ ಕ್ಷತ್ರಿಯ ಜೀನ್ಸ್ ಅನುವಂಶೀಯವಾಗಿ ಬಂದಿರುವ ಸಾಧ್ಯತೆ ಇದೆ. ಅದು ಹೇಗೆಂದು ನೋಡೋಣ. ಸ್ವಲ್ಪ ವೈಜ್ಞಾನಿಕ ಕಾರಣಗಳನ್ನ ಮಿಕ್ಸ್ ಮಾಡೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ರಂಗನಾಥನ ನಮಸ್ಕಾರಗಳು.